ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬ ಕ್ವಿಕ್ ಆಗಿ ಶಾರ್ಟ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಸಂಧ್ಯಾ ಹೆಸರಿನಲ್ಲಿ ಮನೆಗೆ ಬಂದಿರತಕ್ಕಂಥ ನಕಲಿ ಸಂಧ್ಯಾ ಕಾಫಿ ಮಾಡಿಕೊಂಡು ಶ್ರೀಮಂತ್ ಅವ್ರಿಗೆ ಕೊಡ್ತಾರೆ. ಏನಮ್ಮ ಟೀ ಮಾಡ್ಕೊಂಬ ಅಂದ್ರೆ ಇದೇನಿದು ಕಲ್ಗಚ್ಚ ಥರ ಮಾಡ್ಕೊಂಡು ಬಂದಿದ್ಯಲ್ಲ ಅಂದಾಗ ಕಾಫಿ ಕುಡಿದ್ರೆ ಟೀ ಥರ ಅನ್ಸುತ್ತಾ ಅಂತ ಜೋರ್ ಮಾಡ್ತಾಳೆ. ಈ ಕಡೆ ಶ್ರೀಮಂತ್ ಅವ್ರಿಗೆ ಅನ್ಸುತ್ತೆ, ಏನಿದು ಅರ್ಜುನ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತಿದ್ರು, ಇವ್ನು ನೋಡಿದ್ರೆ ಈ ಥರ ಮಾತಾಡ್ತಾಳೆ, ಜೊತೆಗೆ ಈ ರೀತಿ ಅಡುಗೆ ಮಾಡ್ಕೊಂಡು ಬರ್ತಾಳೆ, ಅಡುಗೆಯನ್ನು ಕಾಫಿನೇ ನೆಟ್ಟಗೆ ಮಾಡೋಕ್ಕೆ ಬರಲ್ಲ, ಜೊತೆಗೆ ಸಾಫ್ಟ್ ಅಂತಿದ್ರು, ಇವಳು ನೋಡಿದ್ರೆ ರಗಡ್ ಆಗಿದ್ದಾಳೆ ಅಂತ ಅನ್ಸೋಕ್ ಶುರುವಾಗುತ್ತೆ. ಈ ಕಡೆ ಡೂಪ್ಲಿಕೇಟ್ ಸಂಧ್ಯಾ ಜೋರ್ ಮಾಡೋಕೆ ಶುರು ಮಾಡ್ತಿದ್ದಾಗೆ ಅರ್ಜುನ್ ಅಲ್ಲಿಗೆ ಬರ್ತಾನೆ. ಅರ್ಜುನ್ ಬಂದ ತಕ್ಷಣ ಈಕೆ ಸೈಲೆಂಟ್ ಆಗ್ತಾಳೆ. ಈ ಕಡೆ ಮಾವನ್ಗೆ ಕಣ್ಸನ್ನೆ ಮಾಡಿದ್ದೆ ಅರ್ಜುನ್ ಸಂಧ್ಯಾನ ಪ್ರಶ್ನೆ ಮಾಡೋಕೆ ಶುರು ಮಾಡ್ಕೋತಾರೆ. ಇಷ್ಟು ದಿನ ಎಲ್ಲಿದ್ದೆ, ಯಾಕೆ ಬರಲಿಲ್ಲ ನೀನು ಅಂತೆಲ್ಲ ಹೇಳಿದಾಗ ಕೋಮಾದಲ್ಲಿದ್ದೆ ಹಾಗಾಗಿ ಅಂತ ಬರಲಿಲ್ಲ ಅಂತ ಹೇಳ್ತಾಳೆ. ನೀನು ನನಗೆ ಯಾಕೆ ಕಾಲ್ ಮಾಡಿಲ್ಲ, ಭಾರ್ಗವಿಗೆ ಯಾಕೆ ಮಾಡಲಿಲ್ಲ, ಅಪ್ಪಂಗೆ ಯಾಕೆ ಮಾಡಿದೆ ಅಂದಾಗ ನನ್ಗೆ ಗೊತ್ತಾಗ್ಲಿಲ್ಲ, ನನಗೆ ನೆನಪಾಗ್ತಿಲ್ಲ, ನನಗೆ ಮೆಮೊರಿ ಲಾಸ್ ಆಗಿಬಿಟ್ಟಿದೆ ಅಂತ ತಲೆ ಇಟ್ಕೊಂಡು ತಲೆ ಸುತ್ತಿರೋ ಹಾಗೆ ನಾಟಕ ಮಾಡ್ತಾಳೆ. ಹಾಗಿದ್ರೆ ಅಪ್ಪಂಗೆ ಮಾತ್ರ ಕಾಲ್ ಮಾಡಕ್ಕೆ ನನಗೆ ಬಂತ ಅಂತ ಅರ್ಜುನ್ ಪ್ರಶ್ನೆ ಮಾಡಿದ್ದಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ, ತಬ್ಬಿ ಬಾಗ್ಬಿಡ್ತಾಳೆ. ಅಶ್ವಿಲ್ ಬೃಂದ ಬಂದು ಮಾವ ಕರೀತಿದ್ದಾನೆ ಅಂತ ಕರ್ಕೊಂಡು ಹೋಗ್ಬಿಡ್ತಾಳೆ. ತದನಂತರ ಇತ್ತ ಕಡೆ ಭಾರ್ಗವಿ ಹತ್ರ ಇನ್ಸ್ಪೆಕ್ಟರ್ ಪ್ರತಾಪ್ ಬಂದಿದ್ದ, ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದೀನಿ, ಸಂಧ್ಯಾ ಸತ್ತು ಹೋಗಿದ್ದಾಳೆ ಅಂತ ಹೇಳ್ತಾರೆ. ಜೊತೆಗೆ ಹೇಗೆ ಬದುಕ್ ಬಂದ್ಲು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಅವಳು ನಿಜವಾದ ಸಂಧ್ಯಾನೇ ಅನ್ನೋದೇ ಅನುಮಾನ ಆಯ್ತು, ಅದನ್ನ ತಿಳ್ಕೊಬೇಕು ಅಂದ್ರೆ ನಾನು ಆಚೆ ಬರ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಹೀಗೆ ಇವರಿಬ್ರು ಕೂಡ ಮಾತಾಡ್ಬೇಕಿದ್ರೆ ಅಲ್ಲಿಗೆ ಒಂದು ಪಿಕ್ ಪಾಕೆಟ್ ಮಾಡಿದ ಕಳ್ಳ ಅಲ್ಲಿಗೆ ಬರ್ತಾರೆ. ಅದು ಬೇರೆ ಯಾರೂ ಅಲ್ಲ, ಡೂಪ್ಲಿಕೇಟ್ ಸಂಧ್ಯಾ ಲವ್ವರ್ ಆಗಿರ್ತಾರೆ. ಅದು ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಗೊತ್ತಿಲ್ಲ. ಈ ಕಡೆ ಮಾತಾಡ್ಬೇಕಿದ್ರೆ ಫೈಲ್ ಸಂಧ್ಯಾ ಅದು ಕೆಳಗಡೆ ಬಿದ್ದೋಗುತ್ತೆ. ಆ ಒಂದು ಫೋಟೋ ಬೀಳ್ತಿದ್ದಾಗೆ ಅದನ್ನ ಎತ್ಕೊಂಡು ಆ ವ್ಯಕ್ತಿ ನೋಡ್ತಿದ್ದಾನೆ, ನಿನಗೆ ಗೊತ್ತಾ ಈ ಹುಡುಗಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಕೇಳಿದಾಗ ಗೊತ್ತಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಇವನ ಅಡ್ರೆಸ್ ತಗೊಂಡು ಕಳಿಸ್ಬಿಡಿ ಇವನನ್ನ ಅಂತ ಹೇಳಿ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ಬಿಡ್ತಾರೆ. ನಂತರ ಇಲ್ಲಿ ರೀತುನ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಸಿತಾರ್ ಅವರು ಹೇಳಿದಾಗ, ಇಲ್ಲ ನಮಗ್ ಭಯ ಆಗತ್ತೆ, ಈ ಕೇಸಲ್ಲಿ ನೀವು ಇನ್ವಾಲ್ವ್ ಆಗಿದ್ರೆ ನನ್ನ ಮಗಳನ್ನ ಯಾವ ಧೈರ್ಯದ ಮೇಲೆ ಕಳ್ಸೋದು ಅಂತ ರುದ್ರ ಮತ್ತೆ ಜಯಂತ್ ಹೇಳೋದಕ್ಕೆ ವಿಕ್ಕಿ ಬಿಡುಗಡೆ ಆಗಿದ್ದಾನೆ, ನಾನ್ ಬಿಡುಗಡೆ ಆಗಿದ್ದೀನಿ, ಸಂಧ್ಯಾ ದುಡ್ಡಿಸ್ಕೊಂಡು ಈ ರೀತಿ ಎಲ್ಲ ಮಾಡಿದಾಳೆ, ಭಾರ್ಗವಿ ಅದಕ್ಕೆ ಜೈಲ್ಗೆ ಹೋಗಿದ್ದಾಳೆ, ಇನ್ನೂ ಕೂಡ ಅನುಮಾನ ಇದೆಯಲ್ಲ ಅಂತ ಹೇಳಿದಾಗ ನಿಜಕ್ಕೂ ಕೂಡ ಇಲ್ಲಿ ಇವ್ರ ತಪ್ಪೇನೂ ಇಲ್ಲ ಅಂತ ಗೊತ್ತಾಗಿದೆ, ಭಾರ್ಗವಿನೇ ಕುತಂತ್ರ ಮಾಡಿದ್ದು ಅಂತ ಬೃಂದ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಶಕುಂತಲ ಬರ್ತಾರೆ. ನಿಮ್ ಪಿತ್ತೂರಿಗೆ ಅಮಾಯಕ ಹುಡುಗಿನ ನೀವು ಜೈಲಿಗೆ ಕಳಿಸ್ಬಿಟ್ರಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಜಿ ಪಿ ಪಾಟೀಲ್ ನೀನ್ ಕೇಸಲ್ಲಿ ಬಿಡ್ಸ್ಕೊಂಡ್ ಬರ್ತೀನ ಭಾರ್ಗವಿನ ಅಂತ ಹೇಳಿದಕ್ಕೆ ಇಲ್ಲಿ ಖಂಡಿತವಾಗ್ಲೂ ಶಕುಂತಲರು ನಾನ್ಯಾಕೆ ಸುಮ್ಮನೆ ಕುತ್ಕೊಳ್ಳಿ, ಖಂಡಿತ ಬಿಡ್ಸ್ಕೊಂಡು ಬರ್ತೀನಿ ಅಂದಾಗ ಇಲ್ಲಿ ಜಿ ಪಿ ಪಾಟೀಲ್ ಯಾವುದೇ ಕಾರಣಕ್ಕೂ ಕೂಡ ನೀನು ಬಿಡ್ಸ್ಕೊಂಡು ಬರೋಕ್ಕಾಗಲ್ಲ, ಯಾಕಂದ್ರೆ ನೀನು ನನಗೆ ಮಾತು ಕೊಟ್ಟಿದ್ಯಾ ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲ ನಾನು ಬಿಡ್ಸ್ಕೊಂಡು ಬಂದೇ ಬರ್ತೀನಿ ಅಂದಾಗ ಅಪ್ಪನ್ ಕೊಟ್ಟಿರೋ ಮಾತನ್ನ ಮೀರ್ಬಿಡ್ತೀಯಾ ಅಂತ ಹೇಳಿದ ತಕ್ಷಣ ಶಕುಂತಲೂರು ತುಂಬಾ ಬೇಜಾರು ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ಬೃಂದ ಮಾವನ್ ಮಾತನ್ನ ಮೀರಿ ಹೋದ್ರೆ ಮನೆಯಿಂದ ಹೊರಗಡೆ ಹೋಗ್ಬೇಕಾಗತ್ತೆ ಅಂತ ಕೂಡ ಹೇಳಿದಾಗ ನಿಜಕ್ಕೂ ಕೂಡ ಶಕುಂತಲ್ ಅವ್ರಿಗೆ ಬೇಜಾರಾಗತ್ತೆ. ನೋಡು, ಈ ಮನೆಯ ಯಜಮಾನಿ ನಾನು ನನ್ನೇ ಮನೆಯಿಂದ ಆಚೆ ಹಾಕ್ತೀನಿ ಅಂತಾಳೆ. ಖಂಡಿತ ಇವಳ ಹತ್ರ ನೀನು ಹುಷಾರಾಗಿರ್ಬೇಕು ಅಂತ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ಜಯಂತ್ ಮತ್ತೆ ರುದ್ರ ಅವರು ಶಾಸ್ತ್ರ ನೋಡಿ ರೀತುನ ಮನೆಗೆ ಕಳಿಸ್ಕೊಡ್ತೀವಿ ಅಂತ ಕೂಡ ತಿಳಿಸ್ತಾರೆ. ಸೀತಾರ ಅವ್ರಿಗೆ ಖಂಡಿತ ಅದು ಕೂಡ ಸರಿ ಅಂತಾನೆ ಅನ್ಸತ್ತೆ. ನಂತರ ಇಲ್ಲಿ ಜೆ ಪಿ ಪಾಟೀಲ್ ಬೃಂದಾನ ಹಾಡಿ ಹೊಗಳುತ್ತಾರೆ, ಬೃಂದಾಯಿಂದಾನೇ ಇವತ್ತೆಲ್ಲ ಸಾಧ್ಯ ಆಗಿದ್ದು ಅಂತ. ಸಂಧ್ಯಾನ ನೋಡಿ ಭಯನೇ ಆಗೋಯ್ತು, ಆಕೆನೇ ರಿಯಲ್ ಸಂಧ್ಯಾನ ಅಂತ ಹೇಳಿ ಹೆದರ್ಕೊಂಬಿಟ್ಟೆ ನಾನು ಅಂತ ಕೂಡ ವಿಕ್ಕಿ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಅವ್ರ ಅಪ್ಪನೇ ಇದಾರಲ್ವಾ, ಬಿಡಿಸ್ಕೊಂಡು ಬರಬಹುದೇನೋ ಅಂತ ಹೇಳಿ ವಿಕ್ಕಿ ಗೇಲಿ ಮಾಡಿದಕ್ಕೆ ಅವನ ಬಾರ್ ಕೌನ್ಸಿಲ್ ಮೆಂಬರ್ ಕೂಡ ಯಾವುದೋ ಕೇಸಲ್ಲಿ ಎಷ್ಟೋ ವರ್ಷಗಳಿಂದಾನೇ ಕ್ಯಾನ್ಸಲ್ ಮಾಡಿಸಿದ್ದೀನಿ ಅಂತ ಜೆ ಪಿ ಹೇಳ್ತಾರೆ. ಭಾರ್ಗವಿನ ಯಾರು ಬಿಡಿಸ್ಕೊಂಡು ಬರುವುದೇ ಇಲ್ಲ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಅರ್ಜುನ್ನ ಯಾವುದೇ ಫ್ರೆಂಡ್ಸ್ ಕೂಡ ಬಿಡಿಸ್ಕೊಂಡು ಬರುವುದಕ್ಕೆ ಲಾಯರ್ಸ್ ಒಪ್ಕೋತಾ ಇಲ್ಲ. ಈ ಕಡೆ ರವೀಂದ್ರ ಕೂಡ ಪ್ರಯತ್ನ ಪಡ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಅರ್ಜುನ್ ಕೋ ಕಪ್ಪು ಕೋಟನ್ನ ಹಾಕೊಂಡಿದ್ದ ಅಪ್ಪನ ವಿರುದ್ಧ ನಿಂತು ತನ್ನ ಹೆಂಡತಿನ ಬಿಡಿಸ್ಕೊಂಡು ಬರುವುದಕ್ಕೆ ಅಪ್ಪನ ವಿರುದ್ಧವಾಗಿ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.